Hello hi ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನೈಟ್ ರುಟೀನ್ನ ಮಾಡೋದ್ರಲ್ಲಿ ನಾನು ಶೋ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಮಕ್ಕಳು ಎಲ್ಲ ರಜದಲ್ಲಿ ಇದ್ಬಿಟ್ರಂತೂ ಮನೆ ಕೆಲ್ಸದವ್ರಿಗಿನ್ನ ಕಡಾಗೋಗ್ಬಿಡ್ತೀವಿ. ಅಟ್ಲೀಸ್ಟ್ ಮನೆ ಕೆಲ್ಸದವ್ರು ಹೆಂಗೆ ಅಂದರೆ ಮೀನ್ಸ್ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇಲ್ಲ. ಹೆಂಗೆ ಅಂತಂದರೆ ಇಷ್ಟು ಅಂತ ಅಮೌಂಟ್ ಇಸ್ಕೋತಾರೆ, ಇಷ್ಟು ಟೈಮಿಂಗ್ಸು ಅಂತ ಇರುತ್ತೆ. ಬಟ್ ನಮಗೆ ಹಂಗಲ್ಲ. ಮಾರ್ನಿಂಗ್ ಒಂದು ಸ್ವಲ್ಪ ರಜಾ ಅಂತ ಅಂದ್ಬಿಟ್ಟು ಎಕ್ಸ್ಟೆನ್ಷನ್ ನಾವು ಕೂಡ ತಗೊಂಡಿರ್ತೀವಿ, ಇಲ್ಲ ಅಂತ ಅಲ್ಲ. ಯೂಶ್ವಲಿ ಆರು ಗಂಟೆಗೆ ಹೇಳ್ತೀವಿ, ಒಂದು ಎಂಟು ಗಂಟೆಗೆ ಎದ್ದಿರ್ತೀವಿ ರಜಾ ಅಂತ. ಅಲ್ಲಿಂದ ಎಂಟು ಗಂಟೆಯಿಂದ ಶುರು ಆದರೆ ಮಕ್ಕಳು ಸ್ಕೂಲ್ಗೆ ಹೋದ್ರೆ ಅಟ್ಲೀಸ್ಟ್ ನಾವು ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಮಲ್ಕೊತೀವಿ. ಈ ಮನೇಲೇ ಇದ್ಬಿಟ್ರಂತೂ ಅವು ಏನು ಮುಟ್ತಾವೋ ಏನು ಎಳಿತಾವೋ ಅನ್ನೋದೇ ಆಗೋಗ್ಬಿಟ್ಟಿರುತ್ತೆ. ಸಿ ಸೀರಿಯಸ್ಲಿ ಮನೆಯಲ್ಲಿ ಮಕ್ಕಳು ಏನಾದ್ರು ಇದ್ಬಿಟ್ರೆ ನಂದು ಸ್ನಾನ ಬಂದು ನಾಲ್ಕೂವರೆ ಐದು ಗಂಟೆ ಆಗೋಗುತ್ತೆ. ಇನ್ನು ಹೆಂಗೆ ಅಂತ ಅಂದರೆ ಮನೆ ಕೆಲಸಗಳೇ ಆಗಲ್ಲ ಫ್ರೆಂಡ್ಸ್, ಮನೆ ಕೆಲಸಗಳೇ ಆಗಲ್ಲ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತೀನಿ, ಒಂದು ಕಡೆಯಿಂದ ಹಾಳು ಮಾಡ್ಕೊಂಬಂದಿರ್ತಾರೆ. ಸೊ ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ನಿಮಗೂ ಕೂಡ ಹಿಂಗೆ ಆಗಿದೆಯಾ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಮನೇಲಿ ಕೆಲ್ಸಕ್ಕೆ ಹೋಗದೆ ಮನೇಲಿ ಏನಾದ್ರು ಮಿಸ್ ಆಗಿ ಏನಾದ್ರು ಇರ್ತೀವಿ ನಾವು ಅಂತಂದರೆ ಹಿಂಗೆಲ್ಲ ಯೂಟಿಲೈಸ್ ಮಾಡ್ಕೋತಾರೆ ಜನಗಳು. ಸೊ ಹಂಗೆ ಫೀಲ್ ಆಗ್ಬಿಟ್ಟಿದೆ ನನಗಂತೂ. ಸೊ ಹೆಂಗೆ ಅಡುಗೆಯವರು ಆ ಕಡೆ ಅಡುಗೆಯವರು ಆಗಿ ಆಗೋಗಿರ್ತೀವಿ, ಮನೆ ಮೇಡ್ಸ್ಗಳಾಗೋಗ್ಬಿಟ್ಟಿರ್ತೀವಿ ನಾವು. ಮನೆ ಕೆಲಸ, ಅಡುಗೆ ಕೆಲಸ ಫುಲ್ಲು ತಲೆ ನೋಡಿ ಮಾರ್ನಿಂಗ್ ತಲೆ ಬಾಚಿರೋದು, ಸ್ನಾನ ಆದರೂ ತಲೆ ಬಾಚಿಲ್ಲ. ಸೊ ಹಿಂಗೆ ಆಗೋಗ್ಬಿಟ್ಟಿರುತ್ತೆ ನಮ್ಮ ಲೈಫ್ ರುಟೀನ್. ಸೊ ಬನ್ನಿ, ತಡ ಮಾಡೋದು ಬೇಡ. ನೈಟ್ ಡಿನ್ನರ್ನ ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೈಟ್ ಡಿನ್ನರ್ ಬಂದು ರೊಟ್ಟಿ ಮತ್ತು ಪಲ್ಯ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಮಕ್ಳು ಇರ್ತಾರೆ ಅಂದರೆ ಆರಾಮಾಗಿ ತಿನ್ನಲಿ ಅಂದ್ಬಿಟ್ಟು ಆ್ಯಕ್ಚುಲಿ ನಾನು ಮಾರ್ನಿಂಗ್ ಮಾಡಬೇಕಾಗಿತ್ತು, ಮಾರ್ನಿಂಗ್ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನೈಟ್ ಮಾಡ್ತಾಯಿದ್ದೀನಿ. So around eight eight thirty. So ಮಾಡೋಣ, ಲೇಟ್ ಆಗತ್ ಆಗಿಬಿಡುತ್ತೆ. ಬೇಗ ಆಗಿಬಿಟ್ರೆ ಅಟ್ಲೀಸ್ಟ್ ಒಂದು half an hour one hour ಎದ್ದಿದ್ರೆ digestion ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಸೊ ರೊಟ್ಟಿ ಎಲ್ಲ ಹಾಗಾಗಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಜೊತೆ ಜೊತೆಗೆ ನೀವು ಕೂಡ ಹೀಗೇನಾ ರೊಟ್ಟಿ ಮಾಡೋದು ಅನ್ನೋದನ್ನ ಕೂಡ ತಿಳಿಸಿ. ನಾನು ಆಲ್ಮೋಸ್ಟ್ ಒಂದು ಅಕ್ಕಿ ಹಿಟ್ಟು ಮತ್ತು ಬೆಚ್ಚಗಿರೋ ನೀರನ್ನು ಕಲಿಸ್ಕೊಂಡು ಮಾಡ್ತೀನಿ. ಒಂದೊಂದು ಸಲ ಅನ್ನನ ಸೇರಿಸಿ ಮಾಡ್ತೀನಿ. ಸೊ ಈ ರೀತಿಯಾಗಿ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಫಸ್ಟ್ ಫಸ್ಟ್ ನನಗೆ ರೊಟ್ಟಿನೇ ಹಾಕಕ್ಕೆ ಬರ್ತಾಯಿರಲಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಪರ್ಫೆಕ್ಟಾಗಿ ಮಾಡ್ತೀನಿ ಅಷ್ಟೇ. ಮದುವೆಯಾಗಿ ನೈನ್ ಇಯರ್ಸ್ ಆಯಿತು. ನೈನ್ ಇಯರ್ಸ್ ಆದಮೇಲೆ ಪರ್ಫೆಕ್ಟಾಗಿ ಕಲ್ತಿರೋದು. ಫಸ್ಟೆಲ್ಲ ಇಷ್ಟು ಪರ್ಫೆಕ್ಟಾಗಿ ಬರ್ತಾಯಿರಲಿಲ್ಲ ನನಗೂ ಕೂಡ. ಸೊ ಹೀಗಾಗಿರುತ್ತೆ ನನ್ನ ಡೈಲಿ ರುಟೀನು. ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಸೊ ಇದೇ ನನ್ನ ಪ್ರೆಸೆಂಟ್ ರುಟೀನ್ ಅಂತಲೇ ಅನ್ಬೋದು. ಒಂದು ರುಟೀನಿಗೆ ಸೆಟ್ ಮಾಡ್ಕೊಬೇಕು ಅಂತ ಅಂತೀವಿ, ಬಟ್ ಆಗೋದೇ ಇಲ್ಲ. ಮಕ್ಕಳಿರೋ ಮನೆಯಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಸಲ ಜ್ವರ ಬಂದಿರುತ್ತೆ, ಇನ್ನೊಬ್ಬೊಬ್ರಿಗೆ ಹುಷಾರಿಲ್ಲೇ ಇಲ್ಲ ಅಂತ ಅಂದಾಗ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ಒಬ್ರದ್ದು ಒಬ್ಬರು ಸ್ಕಿಪ್ ಮಾಡಬೇಕಾಗುತ್ತೆ. ಸೊ ಹಿಂಗಾಗ್ಬಿಟ್ಟು ನಾನು ಎಷ್ಟೇ ರುಟೀನ್ ಸೆಟ್ ಮಾಡ್ಕೊಳಕ್ಕೆ ಹೋದ್ರೂ ಆಗಲ್ಲ. ಬಟ್ ಲಕ್ಕಿಲಿ ಏನಾಗಿದೆ ಅಂದರೆ ಇವಾಗ ನೈಟ್ ಸ್ಲೀಪಿಂಗ್ ಟೈಮಿಂಗ್ಸ್ ಒಂದು ಚೇಂಜ್ ಆಗಿದೆ, ಡಿನ್ನರ್ ಟೈಮಿಂಗ್ಸ್ ಒಂದು ಚೇಂಜ್ ಆಗಿದೆ. ಡಿನ್ನರ್ ಬಂದು ಹತ್ತುವರೆಗೆ ಮಾಡ್ತಾಯಿದ್ವಿ, ಬಟ್ ಇವಾಗ ಏಯ್ಟ್ ತರ್ಟಿಗೆಲ್ಲ ಡಿನ್ನರೆಲ್ಲ ಮುಗ್ದೋಗುತ್ತೆ. ಟೆನ್ ಟೆನ್ ತರ್ಟಿ ಒಳಗೇ ಮಲ್ಕೊಂಬಿಡ್ತಿದ್ದೀವಿ. ಫಸ್ಟೆಲ್ಲ ten thirty dinner, twelve o'clock sleeping ಈ ಥರ ಇರ್ತಿತ್ತು. ಸೊ ಇವಾಗ ಕಂಪ್ಲೀಟ್ಲಿ ಸ್ಲೀಪಿಂಗ್ ಹ್ಯಾಬಿಟ್ ಒಂದು ಚೇಂಜ್ ಆಗಿದೆ. ಆಮೇಲೆ ವೇಕಪ್ದು ಅಷ್ಟೇ. ನಾರ್ಮಲಿ ರಜಾ ಇದ್ದಾಗ ನಿಯರ್ಲಿ ಏಯ್ಟ್ ಏಯ್ಟ್ ತರ್ಟಿವರೆಗೂ ಮಲ್ಕೋತಿದ್ವಿ. ಬಟ್ ಇವಾಗ ಹಂಗಲ್ಲ, ಮಕ್ಕಳು ಇಬ್ಬರು ಸ್ಕೂಲ್ಗೆ ಹೋಗೋದ್ರಿಂದ ಅವ್ರಿಗೊಂದು ರುಟೀನ್ ಅಂತ ಚೆಕ್ ಆಗಿಬಿಟ್ಟು ಇದು ಫಿಕ್ಸ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಹಾಗಾಗಿ ಅವರು ಇಷ್ಟೇ ಟೈಮಿಂಗ್ಸಿಗೆ ಏಳ್ತಾರೆ, ಸ್ವಲ್ಪ ಆಜು ಬಾಜು. ಯಾಕಂದರೆ ನಾರ್ಮಲಿ ಅವನು ಸಿಕ್ಸ್ ಫಾರ್ಟಿ ಫೈವ್ಗೆ ಏಳ್ತಾನೆ, ಇವಳು ಸೆವೆನ್ ಓ ಕ್ಲಾಕಿಗೆ ಏಳ್ತಾರೆ. ಸೊ ಇವಾಗ ಸ್ವಲ್ಪ ಚೇಂಜಸ್ ಅಂತೂ ಆಗಿದೆ. ಸ್ವಲ್ಪ ಚೇಂಜಸ್ ಅಂತ ಅಂದರೆ ಅವರು ಮಾರ್ನಿಂಗ್ ಸೆವೆನ್ ಸೆವೆನ್ ತರ್ಟಿಗೆಲ್ಲ ಎದ್ಬಿಡ್ತಾರೆ ರಜಾ ಇದ್ದಾಗ್ಲೂ ಕೂಡ. ಬಟ್ ಹಾಲಿಡೇಸಲ್ಲೂ ಕೂಡ ಬೇಗ ಎದ್ದಿರ್ತೀವಿ. ಸೊ ನಿಮ್ಮನೇಲೂ ಕೂಡ ಹೀಗೇನಾ? ಮಕ್ಕಳು ಮನೇಲಿ ಇದ್ದಾರೆ ಅಂದ ತಕ್ಷಣವೇ ನಮ್ಮ ಮನೇಲಂತೂ ಒಂದು ತ್ರೀ ಟು ಫೋರ್ ಟೈಮ್ ಕಸ ಗುಡಿಸಿರ್ತೀನಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ. ಸೊ ಅಷ್ಟರಲ್ಲಿ ಬಿಸ್ಕೆಟ್ ಕವರ್ಸ್ಗಳು, ಚಿಪ್ಸ್ ಕವರ್ಸ್ಗಳು, ಹಾಗೆ ಈ ಪೇಪರ್ಗಳು, ಯಪ್ಪಾ ಅನ್ಸ್ಬಿಡುತ್ತೆ ಪೇಪರ್ ಕಟ್ಟಿಂಗ್ಸು. ಆ ಮಕ್ಕಳಿಗೆ ನಾನು ಯಾಕಾದರೂ ತಂದ್ಕೊಟ್ಬಿಟ್ನೋ ಸಿಸರ್ಸು ಅಂತ ಅನ್ನಿಸ್ತಾ ಇದೆ. ಸಿಸರ್ಸ್ ಅಂದರೆ ಆರ್ಮ್ಸ್ ಆರ್ಮ್ ಆಗಲ್ಲ ಮಕ್ಳ ಕೈಗಳಿಗೆ. ಸೊ ಪೇಪರ್ ಮಾತ್ರ ಅದು ಕಟ್ಟಾಗೋದು, ಕೈ ಏನು ಕಟ್ ಮಾಡ್ಕೊಳಕ್ಕಾಗಲ್ಲ. ಆ ಥರ ಸಿಸರ್ಸ್ ತಂದು ಕೊಟ್ಟಿದ್ದೀನಿ. ಮಾತೆತ್ತಿದ್ರೆ ಕಟ್ ಮಾಡೋದು ಕಟ್ ಮಾಡೋದು ಕಟ್ ಮಾಡೋದು, ಬರೀ ಪೇಪರ್ಸೇ ಆಗೋಗಿರುತ್ತೆ ಇವಾಗ ಮನೇಲಿ. ಇನ್ನು ದಸರಾ ವೆಕೇಷನಿಗೆ ಇನ್ಯಾವ ಥರ ಆಗುತ್ತೋ ಅಂತ ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಸಾಮಾನು ತರೋದಿತ್ತು, ಸಾಮಾನು ತರೋದಕ್ಕೂ ಕೂಡ ಹೋಗಿದ್ದೆ. ಯೂಶ್ವಲಿ ಸಾಮಾನು ಇವಾಗ ಹೋಲ್ ಡಿ ಮಾರ್ಟು ಮೆಟ್ರೋ ಅಲ್ಲಿಗೆಲ್ಲ ಇವಾಗ ಸದ್ಯಕ್ಕೆ ಹೋಗ್ತಿಲ್ಲ ಒಂದು ತ್ರೀ ಫೋರ್ ಮಂತ್ಸಿಂದ ನಾನು. ಹಾಗಾಗಿ ಇಲ್ಲೇ ಎಲ್ಲರೂ ತೊಗೊಳೋಣ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ಆಮೇಲೆ ಸೊ ಆಮೇಲೆ ಮನೆ ಹತ್ರನೇ ಸ್ಮಾ ಸ್ಮಾರ್ಟ್ ಪಾಯಿಂಟ್ ಇತ್ತು. ಸೊ ಅಲ್ಲಿ ಹೋಗಿ ತರೋಣ ಒಟ್ಟಿಗೆನೆ ಅಂತ ಅಂದ್ಬಿಟ್ಟು ಹೋದೆ. ಸೊ ರಾಗಿ ಶಾವಿಗೆ ಸಿಕ್ಕೇ ಇರಲಿಲ್ಲ. ಅನಿಲ್ ರಾಗಿ ಶಾವಿಗೆ ನಿಯರ್ಲಿ ಒಂದು ಫೋರ್ ಫೈವ್ ಇಯರ್ಸ್ ಮೇಲೆ ಆಗಿ ಆಗೋಗಿತ್ತು ತಿಂದು. ಸೊ let's try this ಅಂತ ಅಂದ್ಬಿಟ್ಟು ಟ್ರೈ ಮಾಡೋಕ್ಕೆ ಅಂತ ತಂದಿದ್ದೀನಿ. ನೀವು ಕೂಡ ಇನ್ ಕೇಸ್ ಎಲ್ಲರೂ ರಾಗಿ ಶಾವಿಗೆ ಸಿಕ್ತು ಅಂದರೆ ಸೀರಿಯಸ್ಲಿ ಟ್ರೈ ಮಾಡಿ. ನಾರ್ಮಲಿ ಶಾವಿಗೆ ಉಪ್ಪಿಟ್ಟು ಹೆಂಗೆ ಮಾಡ್ತೀರಾ ಅದೇ ಥರ, ಬಟ್ ಇದು ಬೇಗ ಬೆಂದೋಗ್ಬಿಡುತ್ತೆ ಅಷ್ಟೇ, ಸ್ವಲ್ಪ ಕಮ್ಮಿ ಇದು ಮಾಡಿ ಅಷ್ಟೆ. ಆಮೇಲೆ ಉದ್ದಿನಬೇಳೆ, ಹಾಗೆ ಕಡಲೆಬೇಳೆ, ಹಾಗೆ ಪಾತ್ರೆ ತೊಳೆಯೋ ಸೋಪ್ಗಳು, ಸಾಸಿವೆ ಪ್ರತಿಯೊಂದನ್ನು ಏನು ತೊಗೊಂಬಂದಿಲ್ಲ. ನನಗೀಗ ಪ್ರೆಸೆಂಟ್ಲಿ ಎಷ್ಟು ಬೇಕೋ ಅಷ್ಟು. ಇನ್ನು ದಸರಾ ವೆಕೇಷನ್ ಬಂತು ಅಂದರೆ ಅಲ್ಲಿ ಇಲ್ಲಿ ಓಡಾಟಗಳು ಅವು ಇವು ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ. ಹಾಗೆ ಭುಜಿಯಾ ಸೇವ್ ಅಂತ ಹಲ್ದಿರಾಮ್ಸ್ದು ನನಗಂತೂ ತುಂಬ ಇಷ್ಟ.
ಚೆನ್ನಾಗಿರುತ್ತೆ ಟೇಸ್ಟು, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಹಾಗೆ ಇದು ಪೇಸ್ಟ್ ನೋಡಿ, ನಾನು ದೊಡ್ಡ ದೊಡ್ಡದು ತರ್ತಾಯಿದ್ದೆ, ಇವಾಗ ಚಿಕ್ಕ ಚಿಕ್ಕದು ತರ್ತಿದ್ದೀನಿ. ಯಾಕೆ ಅಂದರೆ ನನ್ನ ಮಗ ಮಗಳು ಇಬ್ಬರೂ ಕೂಡ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಅದು ಪೇಸ್ಟ್ ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟಿರ್ತಾರೆ. ಎಷ್ಟೊಂದು ಪೇಸ್ಟು ವೇಸ್ಟ್ ಆಗಿದೆ. ಹಾಗೆ ಟ್ವೆಂಟಿ ಟ್ವೆಂಟಿ ರುಪೀಸ್ ಇಟ್ಟರೆ ಅವರು ಇನ್ ಕೇಸ್ ವೇಸ್ಟ್ ಮಾಡಿದ್ರು ಕಮ್ಮಿ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ಒಂದು ಅಟ್ಯಾಚಿಗೆ ಒಂದು ನಾರ್ಮಲ್ ಬಾತ್ರೂಮ್ ಎರಡು ಕೂಡ ಒಂದೊಂದು ಇಡ್ತೀನಿ. ಹಾಗೆ ಚಾಕ್ಲೇಟ್ಸ್ಗಳು ತಂದಿದ್ದೆ. ಸುಮ್ಮನೆ ಅಲ್ಲಿ ಇಲ್ಲಿ ಅದೊಂದು ಇದೊಂದು ಒಂದು ಚಾಕ್ಲೇಟ್ ತರೋಕ್ಕೋಗಿ ಏನೇನೋ ತಕ್ಕೊಡೋದಾಗಿರುತ್ತೆ. ಸೊ ಹಾಗಾಗಿ ಒಂದು ಸಲ ತಗೊಂಬಂದು ಇಟ್ಕೊಬಿಟ್ರೆ ಆಗುತ್ತೆ ಅಂತ. ಆಮೇಲೆ ಆಲ್ ಔಟು ಡೆಟಾಲ್ ಬೇಕಾಗಿತ್ತು. ಡೆಟಾಯ್ಲು ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಅದು ಇರಲಿಲ್ಲ, ಇನ್ನು ತುಂಬ ದೊಡ್ಡದಿತ್ತು, ಅದು ಬೇಕಿರಲಿಲ್ಲ, ಮೀಡಿಯಮ್ ಆಗಿರೋದು ಬೇಕಿತ್ತು, ಅದು ಇರಲಿಲ್ಲ ಅಂದ್ಬಿಟ್ಟು ಸ್ಮಾಲೇ ತೊಗೊಬಂದಿದ್ದೀನಿ ಸದ್ಯಕ್ಕೆ. ಹಾಗೆ ವೆಜಿಟೇಬಲ್ಸು ಕೂಡ ತ ಸ್ವಲ್ಪ ತಂದಿದ್ದೀನಿ. ಆ್ಯಪಲ್ಲು, ಆನಿಯನ್ನು, ಆಮೇಲೆ ಚಿಲ್ಲಿ ಎಲ್ಲ ತಂದಿದ್ದೀನಿ. ಸಾಸ್ ಕೂಡ ಬೇಕಾಗಿತ್ತು, ಸಾಸು ಕೂಡ ತಂದೆ. ಇಷ್ಟ ಆಗಿತ್ತು ನಮ್ಮ ಗ್ರಾಸರಿ ಈ ಒಂದು ಪ್ರೆಸೆಂಟ್ ಡೇಸ್ಗೆ ಬೇಕಾಗಿದ್ದಿದ್ದು. ಒಟ್ಟಿಗೆ ಎಲ್ಲ ತಗೊಂಡಿರಲಿಲ್ಲ ನಾನು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಹಾಗೆ ಬಂದು ಶಾಪಿಂಗೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನನ್ನ ಮಗಳು ನೋಡಿ ನನ್ನ ವಾಚ್ ಹಾಕೊಂಡು ಕೂತಿದ್ದಾಳೆ. ಅದರಲ್ಲಿ ಒಂದು ಲೈಟ್ ಬರುತ್ತೆ. ಇದು ಎಲ್ಲಿ ಅಂದರೆ ನಿಯರ್ಲಿ ಒಂದು ಏಯ್ಟ್ ನೈನ್ ಇಯರ್ಸ್ ಬ್ಯಾಕ್ದಿದು ವಾಚು. ಅದು ಅವಳಿಗೆ ಎಲ್ಲಿ ಸಿಕ್ತೋ, ಅದು ಎಲ್ಲ ಹಾಕ್ಕೊಂಡ್ಲು, ಅದು ಬಿಚ್ತಾನೇ ಇಲ್ಲ. ಸೊ ಅವಳು ಅವನು ಓದ್ಬೇಕಾದ್ರೆ ಅವಳಿಗೆ ಕಲರಿಂಗ್ಗೆ ಅಂತ ಕೊಟ್ಟಿರ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಶೋರ್. ಆಗಿ.